ಏನ್ರಿ ಎಷ್ಟು ಸಲ ಹೇಳೋದು? ಕರೀರಿ ಲತನ್ನ. ಯಾರ್ರಿ ಅವ್ರ ಲತಾ ಅಂತ ಕರೀರಿ ಹೊರಗಡೆ. ಅಲ್ಲ ಕಣವ, ಸುಮ್ಮನೆ ಏಕ್ ತುಂಬ ಬಂದ್ಬಿಟ್ಟು ಲತನ್ ಕರೀರಿ ಲತನ್ ಕರೀರಿ ಅಂದ್ರೆ ಹೆಂಗ್ ಕರೆಯಕ್ಕದದು? ಏನು ಹೇಳಿ, ಏನ್ ತಪ್ಪು ಮಾಡಿದಳು ಲತಾ? ಯಾವತ್ತುವೇ ಹಿಂಗೆಲ್ಲ ಪೊಲೀಸರು ಪೊಲೀಸರು ಬಂದಿಲ್ಲ ಕಣವ ಇಲ್ಲಿಗೆ. ಏನಿದ್ರು ಸಮಸ್ಯೆ ನಾವು ಬಗೆಹರಿಸ್ಕೊತೀವಿ ಹೊರತು ಹಿಂಗೆ ಯಾರು ಕಂಪ್ಲೇಂಟ್ ಕೊಟ್ಟಿರೋದು ನಿಮ್ಗೆ? ಯಾಕೆ ಲತಾ, ಏನ್ ಹೇಳಿ ಅಂತ ನೋಡಿಯಮ್ಮ. ಏನಿದ್ರು ಡೀಟೇಲ್ ಆಗಿ ನಾವು ಸ್ಟೇಷನ್ ಅಲ್ಲಿ ಹೇಳ್ತೀವಿ. ಇವಾಗ ನಾವು ಅರೆಸ್ಟ್ ಮಾಡಕ್ ಬಂದಿದ್ದೀವಿ, ಕಳ್ಸ್ಕೊಡಿ ಅಷ್ಟೇನೆ. ಅಲ್ಲಕ ಮೇಡಮ್, ಒಳ್ಳೆ ಸರಿಯಾಗಿ ಹೇಳ್ತಾ ಇದೀರಿ ಬಿಡಿ. ಯಾರು ಕಂಪ್ಲೇಂಟ್ ಕೊಟ್ಟಿರೋರು ಏನು ಎಂತ ಅಂತ ಹೇಳ್ದಾನೆ ನಾವ್ ಹೆಂಗ್ ನಂಬ್ಕೊಬಿಡವ? ನೀವು ಪೊಲೀಸರು ಅಂತ ಹೆಂಗ್ ನಂಬ್ಕೊಳವ ಅಂತ? ಏನಮ್ಮ, ನನ್ ಮೇಲೆ ಏನ್ ಮನೆ ಪಡ್ತಾ ಇದೀಯ ನೀನು? ಅಯ್ಯೋ ಹಂಗಲ್ಲ ಕಣವ, ಹಂಗಲ್ಲ ಕಣ್ ಮೇಡಮು, ಹಂಗ್ ತಪ್ಪು ತಿಳ್ಕೊಬೇಡಿ. ಇದ್ದಕ್ಕಿದ್ದಂಗೆ ಹೆಂಗ್ ಬಂದ್ಬಿಟ್ಟು ಮನೆ ಬಾಂತಿ ಮೊಗಾದೆ ಅವಳನ್ನ ಕೈ ಹೆಸರು ಕರೆದಾಗ ಎದುರ್ಕಾಯ್ಕಿಲ್ವಾ? ಹೆಂಗೆ ಕರ್ಕೊಂಡು ಹೋಗ್ತೀವಿ ಸ್ಟೇಷನ್ಗೆ ಅಂದ್ರೆ ಎಂತರ್ಗೂ ಭಯ ಆಯ್ಕಿಲ್ವಾ? ಅದೇನು ಅಂತ ಹೇಳಿ ಅಂತ. ನೋಡಿಯಮ್ಮ, ಕಾಳಮ್ಮ ಅನ್ನೋರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಮಗುನ ಸಾಯಕ್ಕೆ ಪ್ರಯತ್ನ ಪಟ್ಟಿತ್ತಂತಲ್ಲ ನಿಮ್ಮ ಮಗುನ? ಯಾರು ಹೇಳ್ದಾರು ಎಂತ ಸಾಯಕ್ಕೆ ಪ್ರಯತ್ನ ಪಟ್ಟದು? ಇಲ್ಲೇ ಇಲ್ವಾ ಮನೆ ಒಳಗೆ? ನೋಡಿಯಮ್ಮ, ಏನಾದ್ರೂ ವಿಷಯ ಮುಚ್ಚಿಟ್ರೆ ನಿಮ್ನು ಒದ್ದು ಒಳಗಡೆ ಹಾಕ್ಬೇಕಾಗುತ್ತೆ ಸರ್. ಸರಿ ಬಿಡಿ, ಇಲ್ದವ್ದು ಹೇಳಕ್ಕದ? ನೀವು ಪೊಲೀಸ್ನವ್ರು ಅಂದ್ಬಿಟ್ಟು ಎದ್ಕೊಂಡು ಏನೇನೋ ಹೇಳಕ್ಕದ? ಇರೋ ವಿಷಯನೇ ಹೇಳ್ತಾ ಇರೋದು. ನೋಡಿ, ಏನ್ ನಡೀತು ಅಂತ ಸರಿಯಾಗಿ ಹೇಳ್ಬೇಕು. ಇಲ್ಲ ಅಂದ್ರೆ ಮಾತ್ರ ನಾನು ಸುಮ್ಮನೆ ಬಿಡಲ್ಲ. ಕಂಪ್ಲೇಂಟ್ ಬರ್ದಿದ್ದಾರೆ, ಅವ್ರ ತಾಯಿ ಏನೋ ಬೋದ್ರಂತೆ, ಅದಕ್ಕೆ ಬೇಜಾರ್ ಮಾಡ್ಕೊಂಡು ಆ ಮಗು ಸೂಸೈಡ್ ಮಾಡ್ಕೊಳಕ್ಕೆ ಬಾವಿ ಬಿದ್ದಿತ್ತು ಅಂದ್ಬಿಟ್ಟು. ನಿಜನಾ ಇದು? ಇಲ್ಲ ಸುಮ್ಕಿರವ, ಇಲ್ಲ ಇಲ್ಲ, ಇದೆಲ್ಲ ಸುಳ್ಳು. ಅದು ಏನಿಲ್ಲ, ನಮ್ಮ ಎರಡು ಐಕ್ಳು ಸೇರ್ಕೊಂಡು ಆಟ ಆಡಕ್ಕೆ ಅಂತ ಈಗ ರಜೆ ಅಲ್ಲ, ಬೇಸಿಗೆ ರಜೆ, ಅದಕ್ಕೆ ಆಟ ಆಡಕ್ಕೆ ಅಂತ ಹೊಂಟೋಗವೆ ತೋಟದ ಮನೆಗೆ. ನಮ್ಮ ತೋಟದಲ್ಲಿಯೇ ಬಾವಿ ಅದೇ, ಆಟ ಆಡ್ಕೊಂಡು ಬಿದ್ದುಬಿಟ್ಟು ಆಮೇಲೆ ಯಾರೋ ನಮ್ಗೆ ಗೊತ್ತಿರೋ ಪರಿಚಯದನು ಹೋಗಿ ಎತ್ಕೊ ಬಂದ. ಇದು ಚೆನ್ನಾಗದೆ. ಇಲ್ಲೇ ಇಲ್ವಾ ಮೇಡಮ್? ಇದೇ ನಂಗೆ ಅವಳು ಎಂತ ತೊಟ್ಕುಲ್ಗರ್ತಿ ಗೊತ್ತಾ? ಅವಳು ಮಾತು ಕಟ್ಕೊಂಡು ಬಂದಿದ್ದೀರ ನೀವು. ಓ ಸರಿ, ಆದವ್ರು ನೀವು ಬೇಕಾದ್ ಬಿಡಿ. ಅಮ್ಮ, ಕಂಪ್ಲೇಂಟ್ ಬಂದಿದೆ, ನಾವು ಬಂದಿದ್ದೀವಿ. ಏನಿವಾಗ ಈ ಥರ ಬಾಯಿ ಕಟ್ಸ್ಬೇಡಮ್ಮ ನೀನು, ಸುಮ್ಮನಿಲ್ಲ ನೀನು. ಅವ್ರು ಡ್ಯೂಟಿ ಅವ್ರು ಮಾಡ್ತಾರೆ, ಕಂಪ್ಲೇಂಟ್ ಕೊಟ್ಟವಳೆ, ಅದಕ್ಕೆ ಬಂದವ್ರೆ, ಅವ್ರದ್ದೇನು ತಪ್ಪು ನೋಡಿ ಮೇಡಮು ಅಂತ ಅನಾಹುತ ಏನೂ ನಡೆದಿಲ್ಲ. ಚೆನ್ನಾಗವ್ರೆ, ಚೆನ್ನಾಗಿ ನೋಡ್ಕೊತಾಳೆ ಅವಳುವೆ. ಯಾವ ಬೋಗ್ಲರು ಇಲ್ಲ, ಯಾವುದೂ ಇಲ್ಲ. ಅದಕ್ಕೆ ಆ ಥರವನ್ನ ನೀವು ಸ್ಟೇಷನ್ಗೆ ಹಾಕೊ ಬಂದಿದ್ದೀರಿ. ಆ ಕಾಳಿ ಏನೋ ಸಾಮಾನ್ಯದೊಳಗೆ ಅನ್ಕೊಂಡಿದ್ದೀರಾ? ಅವಳ ಮಗಳಿಂದಾನೇ ಇವತ್ತು ಐಕ್ಳುಗಳು ಬೀದಿ ಬಂದು ನಿಂತವಲ್ಲ, ಅದನ್ನ ಹೇಳಕ್ ಹಾಕಿರುವಂತ ಗುಸಟ್ಟಿಗೆ ಹೇಳಿ ನೀವೇ ಮತ್ತೆ. ಪ್ರೇಮ ಎಲ್ಲನೂ ಹೇಳಿದ್ದಾರೆ. ಅದೇ ಗೋವಿಂದ ಅನ್ನೋರ್ಗೆ ಮೀನಾಕ್ಷಿಗೆ ಡೈವರ್ಸ್ ಆಗಿದೆ ಅಂತೆ. ಗೋವಿಂದ ಮತ್ತೆ ಮೀನಾಕ್ಷಿ ಮಕ್ಕಳೇ ಅಂತಲ್ಲ ಇವರು. ಆ ಕಿರಿ ಹುಡುಗಿ ಅಂತಲ್ಲ ಬಾವಿಗೆ ಬಿದ್ದಿದ್ದು ನಿಜನಾ? ಹ್ಞೂ ದಿಟ, ಬಾವಿಗೆ ಕಾಲ್ಜಾರ್ ಬಿದ್ದಿದ್ದಿಟ್ವೆಯ. ಯಾರು ತಳ್ಳಕ್ಕೂ ಹೋಗಿಲ್ಲ, ಯಾರು ಬೋದು ಇಲ್ಲ, ಯಾಡೂ ಇಲ್ಲ. ಇಲ್ಲೇ ಮನೇಲೇ ಇಲ್ವಾ ಐಕ್ಳುಗಳು? ಬೇಕಾ ಕರ್ದಿ ಕೇಳಿ ಕರೀರಿ ಹುಡುಗಿನ. ಚಿನ್ನ ಅವ ಪುಟಿ, ಚಿನ್ನ ಅವ, ಏನ್ ಮಾಡ್ತೀನಿ ಬೈ ಒಳಗ್ ಮಗ. ಅಯ್ಯೋ, ಒಳಗೆ ಸೇರ್ಕೊಬಿಟ್ರೆ ಬರಕಿಲ್ಲ ಕಣಾಕು.
ಏನಜ್ಜಿ?
ನೀನು ಲತಾಮರು ಬೋದಿದ್ಕೆ ಬಾವಿ ಬೀಳಕ್ ಹೋಗಿದ? ಮನ್ ಸುಮ್ಮನಿರಮ್ಮ ನೀನು, ಏನಮ್ಮ ಮಾತಾಡ್ತಿದ್ದಿ ನೀನು? ಆ ಹುಡುಗಿನ ನಾನು ವಿಚಾರಿಸ್ತೀನಿ. ಸರಿ, ಅದೇನ್ ಕೇಳ್ಕೊಳ್ಳಿ ಮೇಡಮ್, ನಾನು ಬೇಡ ಅನ್ನ ಇರೋದ್ ಮಾತಾಡ್ದೆ. ಏನಮ್ಮ, ಏನ್ ಇರೋದ್ ಮಾತಾಡೋದು ನೀವು? ಏನೋ ಹುಡುಗಿ ಬಾಯಿ ಮುಚ್ಚಿಸ್ತಾ ಇದೀರಾ ನೀವು? ವಿಚಾರಿಸ್ತಾ ಇದ್ದೀನಿ ತಾನು ನಾನು, ಸ್ವಲ್ಪ ಸುಮ್ಮನೆ ನೀವು. ಆಯ್ತು, ಅದೇನ್ ವಿಚಾರಿಸ್ಕೊಳ್ಳಿ. ಪುಟ ಬಪ್ಪ ಇಲ್ಲಿ. ಲತಾನವ್ರು ಏನ್ ಅನ್ಬೇಕಮ್ಮ ನಿನ್ಗೆ?
ಅದು ನಮ್ಮ ಅಮ್ಮ.
ನಿಮ್ಮ ಅಮ್ಮ ಅಂದ್ರೆ?
ನಮ್ಮ ಅಮ್ಮ, ಅಮ್ಮ ಅಂದ್ರೆ ಅಮ್ಮ.
ಏನು ನಿಮ್ಮ ಲತಮ್ಮಂದು ಅವರಮ್ಮ ಏನೋ ನೀನು ಬೈದ್ರಂತೆ? ಯಾಕಪ್ಪ, ಯಾಕೆ ಬಾವಿ ಬೀಳಕ್ ಹೋಗಿದ್ದೆ?
ಯಾವಾಗ? ಇಲ್ಲ, ನಾನೇನ್ ಬಾವಿ ಬೀಳಕ್ ಹೋಗಿಲ್ಲ. ನಾನುವೇ ನಮ್ಮ ಅತ್ತೆ ಮಗನು ಆಟ ಆಡೋಕೆ ಅಂತ ಹೋಗಿದ್ದು ತೋಟಕ್ಕೆ.
ನೋಡು ಪುಟ, ನೀನು ಯಾರಿಗೂ ಭಯ ಪಡ್ಬೇಕಾಗಿಲ್ಲ, ನಾನು ನಿನ್ ಜೊತೆ ಇದ್ದೀನಿ, ಸರಿನಾ? ಅಲ್ಲಿ ಏನ್ ನಡೀತು ಅಂತ ನಿಜ ಹೇಳ್ಬೇಕು ನೀನು. ಲತಾಮನ್ ಜೊತೆ ಮಾತಾಡಕ್ ಫೋನ್ ಮಾಡಿದಾಗ ಅಜ್ಜಿ ಬೈದ್ರಂತೆ, ಸಾಯಿ ಹಾಗೆ ಹೀಗೆ ಅಂದ್ಬಿಟ್ಟು. ಅದಕ್ಕೆ ಏನಾದ್ರು ಮನ್ಸು ಕೆಡ್ಸ್ಕೊಂಡ ನೀನು?
ಅಯ್ಯೋ, ಯಾವಾಗ್ಲೂ ಲತಮ್ಮ ಏನು ಯಾವಾಗ್ಲೂ ಬೋದಿಲ್ಲ, ನಿಜ.
ನೋಡ್ಪುಟ, ನೀನೇನು ಭಯ ಪಡ್ಬೇಡ, ನಾನು ನಿನ್ ಜೊತೆ ಇರ್ತೀನಿ, ಸರಿನಾ? ನೀನು ಏನಿದ್ರು ಡೈರೆಕ್ಟಾಗಿ ಹೇಳಮ್ಮ, ಹೇಳು.
ಇಲ್ಲ ಮ್ಯಾಮ್, ನಿಜವಾಗ್ಲೂ ನಿಜನೇ ಹೇಳ್ತಾ ಇದ್ದೀನಿ ನಾನು. ನನ್ನ ಲತಮ್ಮ ತುಂಬಾ ಚೆನ್ನಾಗಿ ನೋಡ್ಕೊತಾರೆ, ನಾನು ತುಂಬಾ ಇಷ್ಟಪಡ್ತಾರೆ. ಪ್ಲೀಸ್ ಅವ್ರಿಗೇನು ಮಾಡಬೇಡಿ ನೀವು.
ಯಾರ್ಯಾರ್ದು ಬಲವಂತಕ್ಕೆ ಏನು ಹೇಳ್ತಾ ಇಲ್ಲ ಅಲ್ವ ಪುಟ? ನೋಡು, ನೀನೇನು ಭಯ ಪಡ್ಬೇಡ ನೀನು, ನಾನು ನಿನ್ ಜೊತೆ ಇರ್ತೀನಿ. ಇರೋ ವಿಷಯ ಹೇಳ್ಕೊ ನೀನು, ಸರಿನಾ? ಅದೊಳೆ ಸರಿ ಆಯ್ತಲ್ಲ, ಹೇಳ್ತಾ ಇಲ್ವಾ ಬೆಣ್ಣು? ಎಷ್ಟು ಸತಿ ಹೇಳೋದು ಮೇಡಮು? ಈಗ ಯಾರು ಹೇಳ್ಕೊಟ್ವಾ? ನೀವು ಮುಂದ್ಗಡೆ ನಾ ಕುಂತಿದ್ದಿಲ್ವಾ? ನೋಡಿ, ಈಗ ನಮ್ಮ ಹೆಣ್ಣು ನಡೆದಿರೋ ವಿಷಯ ಹೇಳಕೈತಿ, ಹೇಳ್ತಾ ಇಲ್ವಾ? ನೀವು ಯಾರೋ ಕಂಪ್ಲೇಂಟ್ ಕೊಟ್ಬಿಟ್ರು ಅಂದ್ಬಿಟ್ಟು ಮನೆ ಮುಂದ್ಗಡೆ ಬಂದು ಹಿಂಗೆ ಗಲಾಟೆ ಮಾಡಿದ್ರೆ ಊರೊಳಗೆ ನಾವು ಎಷ್ಟು ಮಾನವಾಗಿವಿ ಅಂತ ಗೊತ್ತಾ ನಿಮಗೆ? ಒಬ್ರ ಕೈಲಿ ಒಂದು ಮಾತು ಅನ್ಸ್ಕೊಂಡು ಇಲ್ಲಿ ಗಂಟ್ಲುವೆ ಪೊಲೀಸ್ ಸ್ಟೇಷನ್ ಮೆಟ್ಲತ್ತಿಲ್ಲ, ನಮಗೆ ನಾಚ್ಕಾಯ್ತದೆ. ಯಾರ್ಯಾರೋ ಕಂಪ್ಲೇಂಟ್ ಕೊಟ್ಟಾರ ಅನ್ಕೊಂಡು ಹಿಂಗೆ ಬಂದಿದ್ದೀರಲ್ಲ, ಸರಿಯಾ ನೀವು? ಏನಮ್ಮ, ಏನ್ ನನಗೆ ಎದುರಿಸ್ತಾ ಇದೆಯಾ? ಅಲ್ಲಮ್ಮ, ಕಂಪ್ಲೇಂಟ್ ಬಂದಿದೆ, ವಿಚಾರಿಸಬೇಕಾಗಿದ್ದು ನನ್ನ ಕರ್ತವ್ಯ. ಇವತ್ತು ಆ ಮಗುಗೆ ಏನಾದರೂ ಹರ್ಟ್ ಆಗಿದೆ, ಅವು ಬಾವಿಗೆ ಬಿದ್ದಿದೆ ಅಂತ ಹೇಳಿದ್ರು ಅವರು. ಏನಾದ್ರು ಹೆಚ್ಚು ಕಮ್ಮಿ ಆಗಿದೆ? ಯಾರೋಣೆ ಯಾರೋಣೆ? ನನ್ಗೆ ಇವಾಗಲೂ ಡೌಟ್ ಇದೆ. ಇರ್ಲಿ, ನಿಜ ಗೊತ್ತಾಗ್ಲಿ, ಆಮೇಲೆ ತೋರಿಸ್ತೀನಿ ನಾನು ಏನು ಅಂತ. ಅಯ್ಯ, ಅಂತ ಜನ ಅಲ್ಲಕನ ಹೋಗಿ, ಹಂಗಲ್ಲಕನವ, ಅಂತ ಜನವ ಇವರು, ಪಾಪ ಒಳ್ಳೆ ಜನ. ನಮ್ಮ ಮನೇಲಿ ಇಲ್ಲೇ ಪಕ್ಕರೆ ಎದ್ದಿ ಬಿದ್ದಿರು ಇಲ್ಲೇ ಕುತ್ಕೋತೀನಿ ನಾನು ಯಾವಾಗ್ಲೂ. ಅವ್ರು ಏನು ಅಂತ ನನಗೆ ಗೊತ್ತಿಲ್ವಾ? ಭಾಳ ಒಳ್ಳೆ ಜನ. ಯಾರೋ ಆಗ್ನಾರ್ದವರು ಮೊದ್ಲು ಹೋಗಿ ಅವಳಿಗೆ ಇಳ್ಸೋಗಿ ಮರುವದಿಯ ಆ ಕಾಳಿಗೆ. ಅವಳೆ ಸರಿ ಇಲ್ಲ ಕಣ್ ಮೇಡಮು, ಅವಳೆ ಸರಿ ಇಲ್ಲ. ಮಗಳನ್ನ ಗಂಡ ಕೊಟ್ಟು ಬಾಳಾಟ ಮಾಡಕ್ ಬಿಡ್ದಾನೆ ಈ ವೈಕಲ್ಲೆ ಇವತ್ತು ಈ ಪರಿಸ್ಥಿತಿ ತಂದವಳು ಅವಳು. ಅವಳನ್ನು ಅವಳ ಮಗಳನ್ನೂ ಹಿಡ್ಕೊಂಡು ಹಾಕೋಗಿ ಒಳಿಕೆ. ಪಾಪ ಇವ್ರು ಭಾಳ ಒಳ್ಳೆ ಜನ. ನಾವೇ ಎದ್ದು ಬಿದ್ದು ಇವ್ರ ಮನೆ ತವ ಇರ್ತೀನಿ, ನನ್ಗೆ ಗೊತ್ತಿಲ್ವಾ? ನೋಡಮ್ಮ, ಎದ್ದಾರು ಇರು ಬಿದ್ದಾರ ಇರು, ಅದಕ್ಕೆ ನಾವೇನ್ ಮಾಡೋಕ್ಕಾಗುತ್ತೆ? ಒಳ್ಳೆ ಸರಿ ಐತಲ್ಲ ನಿಂದು. ಎಷ್ಟೊತ್ತಲ್ಲಿ ಇಲ್ಲೇ ಇರ್ತೀನಿ ಅಂದ್ಬಿಟ್ಟು ಅವ್ರ ಕಡೆ ನ್ಯಾಯ ಹೇಳ್ಬೇಡಮ್ಮ. ಸತ್ಯ ಏನಿದೆ, ಧರ್ಮ ಏನಿದೆ, ಅದ್ರ ತಕ್ಕನಂಗೆ ನಡಿಬೇಕು ನಾವು. ಆ ಮಗುಗೆ ಏನಾದ್ರು ಹೆಚ್ಚು ಕಮ್ಮಿ ಆಗಿದ್ರೆ ಯಾರು ಹೊಣೆ? ಅಯ್ಯೋ ಅವ್ವ, ಹೇಳ್ತಾ ಇಲ್ವಾ ಮೇಡಮು? ಯಾಕವ್ವ, ಯಾಕೆ ಮೇಡಮ್ ಹಿಂಗಂದಿರಿ? ಸುಮ್ಕಿರಿ, ಏನಿಲ್ಲ, ಚೆನ್ನಾಗಿ ಚೆನ್ನಾಗಿ ನೋಡ್ಕೊಂಡಿವಿ ಕತ್ತೆ. ಅವಳು ಅಷ್ಟೇ, ಲತ್ನುವೇ ಕಿರಿ ಎತ್ತಿ ಆದ್ರೂ ಮಕ್ಕಳು ಮಾತ್ರ ಅಷ್ಟು ಪ್ರೀತಿಯಿಂದ ನೋಡ್ಕೊಂಡವಳೆ. ಏನು ಇಲ್ಲಕ್ಕ, ಸುಮ್ಕಿರಿ. ಹಂಗೇನಾದ್ರು ಸಮಸ್ಯೆ ಆಗಿದ್ರೆ ನಾವು ಬಂದು ಕಂಪ್ಲೇಂಟ್ ಕೊಡವು, ನಾವೇ ಕೊಟ್ಟಿಲ್ಲ, ಅವಳೆ ಅವಳ ಕೊಟ್ಟವಳೆ ಅನ್ಕೊಂಡು ಹಿಂಗೆ ಬಂದಿದ್ರಲ್ಲ, ಸರಿಯಾ? ನೋಡಿಯಮ್ಮ, ಕಂಪ್ಲೇಂಟ್ ಬಂದಿದೆ, ವಿಚಾರಿಸ್ಬೇಕಾದ್ದು ನಮ್ಮ ಕರ್ತವ್ಯ, ಅದಕ್ಕೋಸ್ಕರ ಬಂದು ಅಷ್ಟೇನೆ. ಪುಟ ನೋಡಪ್ಪ, ಏನಾದ್ರು ಪ್ರಾಬ್ಲಮ್ ಇದ್ರೆ ಹೇಳು ನೀನು, ಹೇಳ್ಕೊ. ಹಾಗೆ ನಾನು ಫೋನ್ ನಂಬರ್ ಕೊಟ್ಟಿರ್ತೀನಿ, ಏನಾದ್ರು ಯಾರಾದ್ರು ತೊಂದರೆ ಕೊಟ್ಟರೆ ನನಗೆ ಫೋನ್ ಮಾಡು, ಸರಿನಾ?
ಮ್ಯಾಮ್, ಬ್ಯಾಡಿ ಅಂತ ಫೋನ್ ನಂಬರು. ನನ್ನ ತುಂಬಾ ಚೆನ್ನಾಗಿ ನೋಡ್ಕೊತಾರೆ, ನಾನೇ ನಿಮಗೆ ಫೋನ್ ಮಾಡಲ್ಲ.
ಓಕೆ ಓಕೆ, ಯಾವ್ದಕ್ಕೂ ಇರಲಿ, ನನ್ನ ನಂಬರ್ ಇಟ್ಟಿರು, ಓಕೆ?
ಸರಿ ಮ್ಯಾಮ್, ಆಯ್ತು.
ಸರಿ ಪುಟ್ಟ, ಆಯ್ತು. ಎಷ್ಟು ಕ್ಯೂಟಾಗಿ ಮಾತಾಡ್ತೀಯಾ ಬೈಲಿ. ನಿನ್ನ ಹೆಸರೇನಪ್ಪ?
ಚಿನ್ನು ಅಂತ.
ಓಕೆ ಪುಟ್ಟ, ಸರಿ. ಮತ್ತೆ ಏನಾದ್ರು ತೊಂದರೆ ಆದರೆ ನನ್ನ ನಂಬರ್ ಕೊಟ್ಟಿದ್ದೀನಲ್ಲ, ಅದಕ್ಕೆ ಫೋನ್ ಮಾಡು, ಸರಿನಾ?
ಆ ಥರ ಯಾರು ತೊಂದರೆ ಕೊಡಲ್ಲ ಮ್ಯಾಮ್, ನಾನು ತುಂಬಾ ಚೆನ್ನಾಗಿದ್ದೀನಿ. ನಮ್ಮ ಲತಮ್ಮನೂ ಅಷ್ಟೇ, ತುಂಬಾ ಚೆನ್ನಾಗಿ ನೋಡ್ಕೊತಾರೆ. ಎಲ್ಲರೂ ಅಷ್ಟೊಂದು ಪ್ರೀತಿ ಕೊಡ್ತಾರೆ ನನಗೆ, ತುಂಬಾ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ.
ಈಗ ಗೊತ್ತಾಯ್ತಾ ಮೇಡಮು, ನಾವು ಮಕ್ಳಿಗೋಸ್ಕರ ಜೀವ ಬಿಡೋರು. ನಾವು ಮಕ್ಕಳನ್ನ ನಾವು ಎತ್ತ ಕಳಿಸ್ತೋರಲ್ಲ, ಒಬ್ರ ಮನೆ ಕಳ್ಸೋಕ್ಕೂ ಇಲ್ಲ ನಾವು ನಂಬಿಕೆ ಇಟ್ಟು. ಏನೋ ಆಟ ಆಡಕ್ಕೆ ಅಂತ ಹೋಗಿ ಜಾರಿ ಬಿದ್ದುಬಿಟ್ಟಿತ್ತು. ಆಗ ತಿಮ್ಮನವನು ಇಲ್ಲ, ಅವ್ನು ಬೇಕಾದ್ರೆ ಅವನು ಕರೆಸ್ತೀವಿ, ಕೇಳ್ಕೊಳ್ಳಿ ಸರಿಯಾ? ಅವನು ಬಂದು ನಮ್ಮ ಹೊಲ್ತವೆ ಕೆಲಸ ಮಾಡ್ತಿದ್ದ, ಅವನು ಹೋಗಿ ಮಗಿನ ಎತ್ಕೊಂಡವನೆ. ಹಂಗೆ ಅಷ್ಟೇ, ಅಷ್ಟು ಬಿಟ್ರೆ ಯಾರು ಇಲ್ಲ. ಏನು ತೊಂದರೆ ಇಲ್ಲ ಕಣ್ ಸುಮ್ಕಿರಿ, ಯಾರಿಂದ ತೊಂದರೆ ಇಲ್ಲ. ಲತಾರ ಅವನು ಬಿಟ್ಬಿಡಿ ಓಲಂತೆ. ಸರಿ ನಮ್ಮ ಆಯ್ತು. ಬವ್ವ ಬನ್ನಿ, ಒಂಚೂರು ಕಾಪಿನಾರು ಕುಡ್ಕೊ ಹೋಗಿರಿ. ಇರ್ಲಿ ಅಮ್ಮ, ಇರ್ಲಿ ಬಿಡಿ. ಏ ಬವ್ವ, ಬಾ ಒಂಚೂರು ಕುಡ್ಕೋ ಕಾಪಿಯ. ಇಲ್ಲಮ್ಮ, ಟೀ ಕಾಫಿ ಏನು ಕುಡಿಯಲ್ಲ. ಇಷ್ಟು ಪ್ರೀತಿಯಿಂದ ಕರಿತಾ ಇದ್ದೀರಾ, ನೆಕ್ಸ್ಟ್ ಟೈಮ್ ಬಂದಾಗ ಬರ್ತೀನಿ ಸರಿನಾ? ನೆಕ್ಸ್ಟ್ ಟೈಮ್ ಊಟ ಮಾಡ್ಕೊಂಡು ಹೋಗ್ತೀನಿ. ಅಯ್ಯೋ, ಬಡವ್ರ ಮನೆ ಅಂತ ಸಂಕೋಚ ಪಟ್ಕೋಬೇಡಿ, ಒಂಚೂರು ಕಾಪಿನಾರು ಕುಡ್ಕೊ ಹೋಗಿ. ನೋಡಿಯಮ್ಮ, ಬಡವರು ಶ್ರೀಮಂತರು ಅನ್ನೋದು ಅವ್ರು ನಡ್ಕೊಳ್ಳೋ ನಡವಳಿಕೆ ಮತ್ತೆ ಅವ್ರು ಕೊಡೋ ಗೌರವ ಅಗೌರವದಿಂದ ಕಂಡು ಬರುತ್ತೆ. ಅಷ್ಟು ಬಿಟ್ಟರೆ ಏನೂ ಇಲ್ಲಮ್ಮ. ಸತ್ತಾಗ ಯಾರು ಹೊತ್ಕೊಂಡು ಹೋಗಲ್ಲ, ಇರೋ ಗಂಟ ಪ್ರೀತಿ ವಿಶ್ವಾಸದಿಂದ ಇರಬೇಕು. ನನಗೆ ಈ ಥರ ಪ್ರಕರಣಗಳು ಕಂಡಾಗ ತುಂಬ ಬೇಜಾರಾಗುತ್ತೆ. ಈ ಮಗು ನೋಡಿ ಎಷ್ಟು ಹೊಟ್ಟೆ ಉರಿಯುತ್ತೆ. ಆ ಗುರ್ಸಟ್ಟಿಗೆ ಹೋಗಿರಿ, ಆ ಕಂಪ್ಲೇಂಟ್ ಕೊಡಕ್ ಬಂದಲ್ಲ, ಆ ಗುರ್ಸಟ್ಟಿಯಿಂದ ನಮ್ಮ ಮನೆ ಹಾಳಾಗತ್ತೆ ಕನ್ನ ಮೇಡಮು ಹೇಳ್ತಿರಲ್ಲ ನೀವು. ಅವಳಿಂದಾನೇ ಅಡ್ಗೆಟ್ಟೋಗಿರೋದು ನಮ್ಮ ಮನೆ ಗೊತ್ತಾ? ಮಗಳಿಗೆ ಏನಾರ ಚಾಡಿ ಹೇಳ್ಬಿಟ್ಟು ಕರ್ಕೊಂಡೋಗಿ ಡೈವರ್ಸ್ ಕೊಡ್ಸ್ಬಿಟ್ಟು ಇನ್ನೊಬ್ಬನ ಮದುವೆ ಮಾಡಿದ್ಲು. ಅವನಿಗೊಂದು ಮಗಿ ಎತ್ಕೊಂಡು ಅವನು ಬಿಟ್ಬಿಟ್ಟು ಹೋಗಾನೆ. ಅವಳು ನಮ್ಗೆ ಹೇಳ್ಬೇಕು ನ್ಯಾಯವೇ? ನೀವೇನಾರು ಅನ್ಕೊಳ್ಳಿ, ನಾವು ಇಲ್ಲಿ ಗಂಟ್ಲುವೆ ಒಬ್ರು ಪೊಲೀಸ್ ಸ್ಟೇಷನ್ ಮೆಟ್ಲು ಎತ್ತಿಲ್ಲ ನಾವು ಗೊತ್ತಾ? ಅದೇನೋ ನಮ್ಮ ಗೋವಿಂದ ಒಬ್ಬ ಕರ್ಕೊಂಡ್ಬಂದ್ಬಿಟ್ಟಿದ ಆ ಗುರ್ಸಟ್ಟಿನೇ. ಆಗ ಒಂದ್ಸತಿ ಹಂಗೆ ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ಕೊ ಬಂದ್ರು. ನಾನು ಹೋಗಿದ್ದಿಲ್ಲ ಮೇಡಮು, ನಾನು ಯಾವುದೇ ಕಾರಣಕ್ಕೂ ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ತಕ್ಕೆ ಅಂದ್ಬಿಟ್ಟು ನಾನು ಹೋಗ್ಲೇ ಇಲ್ಲ ಕೇಳಿಬೇಕಾರೆ. ಹಂಗೆ ನಾವು ಅಷ್ಟು ಮಾನವಾಗಿ ಬದುಕಿರೋರು ನಾವು. ಇನ್ನೊಂದ್ ದಿವಸ ಅವ್ರು ಇವ್ರು ಕಂಪ್ಲೇಂಟ್ ಕೊಟ್ರು ಅನ್ಕೊಂಡು ಬರಕ್ ಹೋಗಬೇಡಿ. ನೋಡಿ, ಕಂಪ್ಲೇಂಟ್ ಬಂದ್ಮೇಲೆ ನಾವು ಬರಲೇಬೇಕು, ಅದು ನಮ್ಮ ಕರ್ತವ್ಯ. ಇಲ್ಲ ಅಂದ್ರೆ ನಮಗೆ ಮೇಲೆ ಅಧಿಕಾರಿಗಳಿಂದ ತೊಂದರೆ ಆಗುತ್ತೆ. ನಮ್ಗೆ ಕೆಲಸ ಮಾಡಕ್ ಬಿಡಬೇಕು ನೀವು. ಸುಮ್ಕಿರಿ ಮೇಡಮ್, ಪಾಪ ನಿಮ್ಮ ಕಷ್ಟ ನಿಮಗೆ. ದೀಟಾಕನವ ಮೇಡಮು, ಮತ್ತೆ ನಂದೊಂದು ಸಾಟಿಗೆ ಒಂಚೂರು ತೊಂದರೆ ಆಗ್ಬಿಟ್ಟದಲ್ಲ, ಅದನ್ನೊಂಚೂರ ಸರ್ ಮಾಡಿಸ್ಬಿಡಿ. ಏನಮ್ಮ ಏನಾಗಿದೆ? ಅಯ್ಯೋ ಅವ್ವ, ಅದೊಂದು ಆಡ್ಕತೆ ಆಡ್ಕತೆನ ಸ್ವಲ್ಪ ಚಿಕ್ಕದಾಗಿ ಹೇಳಿ ಅಜ್ಜಿ. ಅವ್ವ, ಅದು ನನಗೆ ಮಕ್ಳು ಇತ್ತಿತ್ತಿಲ್ಲ, ಮಕ್ಳಿಲ್ದಾನೆ ವನವಾಸತ್ತ ಕುಂತಿದೆ. ಅದೇ ಸಮಯಕ್ಕೆ ಒಂದು ಮಗ ತಿಪ್ಪೆಲ್ ಬಿದ್ದಿತ್ತು, ಅದನ್ನ ಕರ್ಕೊಬಂದು ಸಾಕಿ ಸಲುವಿ ದೊಡ್ಡವನ್ ಮಾಡಿ ಮದ್ವೆನು ಮಾಡ್ದೆ ಅವ್ವ. ಮೊದ್ಲು ಅವನು ಭಾಳ ಚೆನ್ನಾಗಿ ನೋಡ್ಕೊತಿದ್ದ. ಏರ್ತಿ ಬಂದ್ಮೇಲೆ ಚಾಡಿ ಹೇಳಿ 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 ನನ್ನ ಮಗನು ದೂರ ಮಾಡ್ಬಿಟ್ಟು ಇವತ್ತು 2 ಎಕರೆ 3 ಎಕರೆ ಜಮೀನ ಎಲ್ಲನೂ ಸೈನ್ ಹಾಕಿಸ್ಕೊಂಡು ನನ್ನ ನಡು ರೋಡಲ್ಲಿ ನಿಲ್ಸ್ಬಿಟ್ಟು ಮನೇನು ಇಲ್ಲ ಹೊಂಟೋಗಿದ್ರು ಅವ್ವ. ಆಗ ಪಾಪ ಇವರು ಪುಣ್ಯಾತ್ಕಿತ್ತಿರು ಕರ್ಕ ಬಂದ್ಬಿಟ್ಟು ನಾನು ಇರ್ಸ್ಕೊಂಡವ್ರೆ ಕಣವ್ವ. ಯಾವ ಸಂಬಂಧ ಏನೂ ಇಲ್ಲ ಏನೂ ಇಲ್ಲ, ಹಂಗೂ ನನಗೆ ಇಟ್ಟಾಕೊಂಡು ಇರ್ಸ್ಕೊಂಡವ್ರೆ ಅಂತ ಜನದ ಮೇಲೆ ಇಲ್ದವ್ರ ಅಪರಾಧ ಓರಿಸ್ತಾರಲ್ಲ, ಹೊಡಿಬೇಡ್ದ ಅಂತ ಗೂರ್ಸಟ್ಟಿರ್ಗೆ ಹೇಳಿ. ನಿಮ್ಮ ಮಗ ಮತ್ತೆ ನಿಮ್ಮ ಸೊಸೆ ಹತ್ರ ಫೋಟೋ ಇದೆಯಾ? ಇಲ್ಲ ಕಣ್ ಮೇಡಮು, ಇಲ್ಲ ಇಲ್ಲ. ಇವಾಗ ಫೋಟೋ ಎಲ್ಲ ಇರ್ಬೇಕಲ್ವಾ? ಅವ್ವ ಮೇಡಮು ನೋಡ್ತೀನಿ, ನಮ್ಮ ಊರಲ್ಲಿ ಅವ್ರವ್ರ ಮದ್ವೆಗೆ ಹೋಗಿರ್ತಾರಲ್ಲ, ಫೋಟೋ ಹೊಡ್ಸಿರ್ತಾರಲ್ಲ. ಈಗ ಒಂದು ಹೊಸಿ ದಿವಸದಲ್ಲಿ ನಮ್ಮ ಮನೆ ಒತ್ತಿಲಿ ಒಂದು ಇದು ಹೂ ಮಾಡಿಸೋ ಶಾಸ್ತ್ರ ಆಯಿತು. ನೋಡ್ತೀನಿ, ಅವ್ರ ಆಲ್ಬಂಬಲ್ಲಿ ಇದ್ರೆ ಇಸ್ಕೊಬಂದು ಕೊಟ್ಟನು ಹುಡುಕ್ಬಿಟ್ಟು ಸರಿಯಾಗಿ ಬಿಡ್ಬೇಕು. ತಿಕ್ಕದ ಮೇಲೆ ನನ್ನ ಆಸ್ತಿ ಬದುಕಾಟ ಎಲ್ಲ ನಾನು ಕೊಟ್ಬಿಡ್ಲಿ. ನಾನು ಸಾಯ ಗಂಟ ನಾನು ನೋಡ್ಕೊಳ್ಳೋರ್ಗೆ ನಾನು ಕೊಟ್ಬಿಡ್ತೀನಿ ಅವ್ವ. ಮಾದೇವನ್ಗೋ ಗೋವಿಂದನ್ಗೋ ಕೊಟ್ಬಿಡ್ತೀನಿ. ಅಯ್ಯೋ, ಇನ್ಯಾರು ಕೊಡಬೇಕು? ಸರಿ ಬಿಡಕ. ಓ, ನಿನ್ನ ಆಸ್ತಿ ಕೊಡ್ತಾಳೆ ಅಂತ ಕಾಯ್ಕೊಂಡು ಕೂತಿದಾವೆ, ಅದ್ ಕೇಳ್ಸ್ಕೊಂಡಿದ್ದಾವ ನಿನ್ನ, ಸುಮ್ ಕೂತ್ಕೋ. ಓಕೆ ಅಜ್ಜಿ, ಫೋಟೋ ನಾನು ಕೊಡಿ, ನಾನು ಹುಡ್ಕೋ ಪ್ರಯತ್ನ ಮಾಡ್ತೀನಿ. ಸರಿ, ಮತ್ತೆ ನಾನು ಹೊರಡ್ತೀನಿ. ಬಾಯ್ ಪುಟ್ಟ.
Bye ma'am.
ಚೆನ್ನಾಗಿ ಓದಬೇಕು, ಓಕೆ?
Okay ma'am.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.